ಜೀವನವೆಂಬ ಸಾಗರದಲ್ಲಿ ನಂಬಿಕೆಯಿಂದ ನಾ ಸಾಗುವೆ. ನಡೆಸು ಏಸಯ್ಯ, ನಡೆಸು ಏಸಯ್ಯ, ನಾವಿಕನಾಗಿ ಸಾಗಿಸುವಯ್ಯ. ಕೈ ಬಿಡಬೇಡ ಯೇಸು, ಕೈ ಬಿಡಬೇಡ, ಸೋತಿರುವೆ ಕುಂದಿರುವೆ ಶೋಧನೆಯಲ್ಲಿರುವೆ. ದೇವರಿಗೆ ಸ್ತೋತ್ರ. ಅರಣ್ಯಕಾಂಡ 12:7 ದೇವರು ಒಂದು ಮನುಷ್ಯನನ್ನು ನೋಡಿ ಈ ಮಾತು ಹೇಳ್ತಾರೆ. ಆ ಮನುಷ್ಯ ಮೋಸೆ. ನನ್ನ ಸೇವಕನಾದ ಮೋಸೆ ಅಂಥವನಲ್ಲ, ನನ್ನ ಸೇವಕನಾಗಿರುವ ಮೋಸೆ ಅಂಥವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. ಅಂದರೆ ದೇವರು ಮೋಸೆಗೆ ವಿರೋಧವಾಗಿ ಮೀರಿಯಾ ಆರೋನ್ ಮಾತಾಡಿದಾಗ ದೇವರೇ ಡೈರೆಕ್ಟಾಗಿ ಅವರಿಬ್ಬರನ್ನ ಸಪ್ರೇಟಾಗಿ ಕರೆದು ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡ್ತಾರೆ. ಏನಂದರೆ, ನನ್ನ ಮೋಸೆ ಅಂಥವನಲ್ಲ, ನೀವು ಅಂದ್ಕೊಂಡವನಾಗಿ ಅಲ್ಲ, ಅವನು ನನ್ನ ಮನೆಯಲ್ಲೆಲ್ಲೂ ಉತ್ತಮನಾಗಿರುವವನು, ಅವನ ಸಂಗಡ ನಾನು ಗಾಢವಾಗಿ ಅಲ್ಲ, ಪ್ರತ್ಯಕ್ಷದಲ್ಲಿ ಸ್ಪಷ್ಟವಾಗಿ ಮಾತಾಡುವೆನು. ಮೋಸೆ ಜೊತೆ ನಾನು ಮುಖಾಮುಖಿಯಾಗಿ ಸ್ವಪ್ನದಲ್ಲಿ, ವಿಷನ್, ದರ್ಶನದಲ್ಲೆಲ್ಲ ನಾನು ಮಾತಾಡ್ತಾರಲ್ಲ, ಆ ರೀತಿ ಸ್ವಪ್ನದಲ್ಲೂ ಮಾತಾಡ್ತೀನಿ, ದರ್ಶನದಲ್ಲೂ ಮಾತಾಡ್ತೀನಿ, ಡೈರೆಕ್ಟಾಗಿ ಮುಖಾಮುಖಿಯಾಗಿ ಮಾತಾಡ್ತೀನಿ. ಯಾಕಂದರೆ ಅವರು ನಿಮಗೆ ಎಲ್ಲ ಗೊತ್ತು, 40 ದಿನ ದೇವರ ಹತ್ರ ಇದ್ದು ಅವರು ಮಾತಾಡಿದವರು. ಅವನು ಯೆಹೋವನ ಸ್ವರೂಪವನ್ನೇ ದೃಷ್ಟಿಸುವನು, ದೇವರನ್ನು ಅವರ ಮಹಿಮೆಯನ್ನೇ ಅವನು ದೃಷ್ಟಿಸುವಂಥವರು. ಈಗಲೂ ನೀವು ನನ್ನ ಸೇವಕನಾದ ಮೋಶೆಯ ವಿರೋಧವಾಗಿ ಮಾತಾಡುವುದಕ್ಕೆ ಭಯಪಡಬೇಕಾಗಿತ್ತು ಎಂದು ಹೇಳಿ ಕೋಪಗೊಂಡು. ನೋಡ್ರಿ, ನಾವು ದೇವ್ರನ್ನ ಪ್ರೀತಿ ಮಾಡೋದು ಒಂದು ಕಡೆ ಇದೆ, ಇನ್ನೊಂದು ನಮಗೆ ವಿರೋಧವಾಗಿ ಜಗಳಕ್ಕೆ ಬಂದಾಗ ನಾವು ಅವ್ರ ಮೇಲೆ ಯಾವಾಗಲೂ ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿದಿನವೂ ಒಬ್ಬರ ಬಗ್ಗೆ ಮಾತಾಡ್ತಾನೆ ಇರೋದು. ಅವ್ರ ಅತ್ತೆ ಮೇಲೆ ಆಗಲಿ, ಮಾವನ ಮೇಲೆ, ಅವ್ರು ಹಿಂಗೆ, ಇವ್ರು ಹಿಂಗೆ, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇದೇ ನಮ್ಮ ಜೀವನ ಆಗಿರುತ್ತೆ. ಅದಕ್ಕೆ ರಕ್ಷಣೆ ಅನ್ನೋದು ಒಂದು ಇರುತ್ತೆ. ಪಾಪವನ್ನು ಬಿಟ್ಟು ದೇವ್ರನ್ನ ನಂಬ್ಕೊಂಡಾಗ ನಮಗೆ ವಿರೋಧವಾಗಿ ಯಾರೇ ಏನೇ ಮಾತಾಡಿದ್ರು ಕೂಡ, ನನಗೆ ಪ್ರಾರಂಭ ದಿನದಲ್ಲೇ ಹೇಳ್ಕೊಟ್ರು, ನೀವು ಅವರು ಯಾರ ಮೇಲೂ ಕೈ ಇಟ್ಕೋಬೇಡ್ರಿ ಹೃದಯಾಂತರಾಳದಲ್ಲಿ, ಎಲ್ಲರನ್ನೂ ರಕ್ಷಣೆ ಹೊಂದಿ ಪರಲೋಕಕ್ಕೆ ಬರಲಿ ಅಂತ ಪ್ರಾರ್ಥನೆ ಮಾಡಿರಿ. ನೀವು ಹಾಳಾಗ್ಬಿಡ್ಬೇಕು, ಕೆಟ್ಟೋಗ್ಬಿಡ್ಬೇಕಂತ ನಿಮಗೆ ಗೊತ್ತಿದ್ದು ಅವರು ಕೃತಕದ ತಂತ್ರದಿಂದ ಏನೋ ಮಾಂತ್ರಿಕ ಮಾಡೋದಾಗಲಿ ಮಾತಾಡೋದಾಗಲಿ ಎಲ್ಲ ಮಾಡ್ತಾ ಇರ್ತಾರೆ. ಅದು ಅವ್ರ ಸ್ವಭಾವ, ಅದು ಬದಲಾಯಿಸೋಕ್ಕಾಗಲ್ಲ. ಯಾಕಂದರೆ ಅವ್ರು ರಕ್ಷಣೆ ಹೊಂದಿಲ್ಲ.
ಆದರೆ ನಮ್ಮನ್ನು ಯಾರಾದರೂ ಹೊಗಳಿದ್ರು ಕೂಡ ತಗೋಬಾರ್ದು, ಯಾಕಂದರೆ ಹೆಮ್ಮೆ ಬಂದುಬಿಟ್ರೆ ನಾವು ಬಿದ್ದೋಗ್ತೀವಿ. ಇನ್ನೊಂದು, ಇನ್ನೊಬ್ಬರ ಮೇಲೆ ಕಹಿ ಭಾವನೆ ಇಟ್ಕೊಂಡ್ರೆ ಅದೇ ನಮಗೆ ಚಿಂತೆ ಆಗಿ ಕಾಯಿಲೆಗಳು ಬಂದು ವಿರೋಧ ಮಾಡಿಕೊಂಡು ಅವ್ರ ಮೇಲೆ ನಮಗೆ ಕೋಪಗೊಂಡು ಇವ್ರು ಇಂಥವ್ರು ಇಂಥವ್ರು ಅಂತ ಅವರು ಮಾತಾಡದೆ, ಓಹೋ ನಮಗೆ ವಿರೋಧವಾಗಿ ಇವರು ಬರ್ತಾರೆ ಅಂತೇಳಿ ನಾವು ಮಾನಸಿಕದಲ್ಲಿ ಯೋಚನೆ ಮಾಡ್ತಾ ಇರೋದಲ್ಲ. ಇದೇ ಆ standard, high standard, spiritual standard ಅಂತ ಹೇಳ್ತಾರೆ. ನಾವು ಬೆಳೆದಿರಬೇಕು. ನಾವು ಸ್ಪಿರಿಚುವಲ್ ಸ್ಟ್ಯಾಂಡರ್ಡಲ್ಲಿ ಬೆಳೆದಿದ್ದಾಗ ನಮಗೆ ವಿರೋಧವಾಗಿ ಬಂದವ್ರನ್ನ ದೇವರೇ ನೋಡ್ಕೊತಾರೆ. ಮುಯ್ಯಿ ತೀರಿಸುವುದು ನಮ್ಮದಲ್ಲ, ದೇವ್ರದ್ದು. ನಾವು ಬಂದ್ಬಿಟ್ಟು ಮಾಂಸ ರಕ್ತದವ್ರ ಜೊತೆಗೆ ಜಗಳ ಮಾಡೋದು, ಹೊಡೆದಾಟ ಮಾಡೋದು, ಪೊಲೀಸ್ ಸ್ಟೇಷನ್ಗಳು, ಇಂಥ ಕಾರ್ಯಗಳೆಲ್ಲ ನಾವು ಡೈರೆಕ್ಟಾಗಿ ಅವರನ್ನು ಅಟ್ಯಾಕ್ ಮಾಡೋದಲ್ಲ. ಮನಸ್ಸಿನಲ್ಲಿ ಒಂದು ಚಿಕ್ಕ ಸೂಜಿಯಷ್ಟು ನಾವು ಅವರಿಗೋಸ್ಕರ ಕಹಿ ಭಾವನೆ ಇಟ್ಕೊಳ್ಳೋದಲ್ಲ. ನಮ್ಮ ಕೆಲಸ ಅವರು ಪ್ರಾರ್ಥನೆ ಮಾಡಿದಾಗ ಆ ತಂದೆ ಅವರನ್ನು ರಕ್ಷಿಸಿರಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು. ನಮಗೆ ಗೊತ್ತು ಅವ್ರು ನಮಗೆ ವಿರೋಧವಾಗಿ ಎದ್ದಿದ್ದಾರೆ ಅಂತ. ಇಲ್ಲೂ ಕೂಡ ಮೋಸೆಗೆ ವಿರೋಧವಾಗಿ ಮಾತಾಡ್ತಾರೆ. ಮೀರೆ ಆರೋನವರು ಮಾತಾಡಿದ್ರೆ ಮೋಸೆ ಸೈಲೆಂಟಾಗಿ ಇರ್ತಾರೆ. ಬೈಬಲಲ್ಲಿ ನಮಗೆ ಬೇಕಾಗಿರೋ ಪದಗಳು ತಗೊಂತೀವಿ, ನೀವು ಅರಣ್ಯಕಾಂಡ ನಂಬರ್ಸ್ 12 ತೆಗೆದು ನೀವು ಓದ್ಕೊಳ್ರಿ. ಅದರಲ್ಲಿ ಮೋಸೆಗೆ ವಿರೋಧವಾಗಿ ಮಾತಾಡಿದ್ರೆ ಮೋಸೆ ಸುಮ್ಮನೆ ಇರ್ತಾರೆ, ಮಾತಾಡಿದ್ರೂ ಸುಮ್ಮನೆ ಇದ್ದಾರೆ. ಆದರೆ ದೇವರು ಸುಮ್ಮನೆ ಇಲ್ಲ. ಅಂದರೆ ನಾವು ಕೂಡ ದೇವರಿಗೆ ಮೆಚ್ಚುಗೆಗೆ ಪಾತ್ರರಾಗಿ ನಡೆದರೆ ನಮಗೆ ವಿರೋಧವಾಗಿ ಬಂದವ್ರನ್ನ ದೇವರು ಮುಯ್ಯಿ ತೀರಿಸ್ತಾರೆ. ಅವ್ರಿಗೆ ಗೊತ್ತು ಪ್ಲ್ಯಾನ್ ಎಲ್ಲೆಲ್ಲಿ ಮಾಡ್ತಾಯಿದ್ದಾರೆ, ಯಾರನ್ನ ಹೆಂಗೆ ಹೊಡೆದಾಕ್ಬೇಕು ಅಂತ. ಒಂದು ಉದಾಹರಣೆ ನಾನು ಹೇಳ್ತೀನಿ. ದೇವರು ಗೊತ್ತು ಅಂತ ಹೆಂಗೆ ಗೊತ್ತಾಗುತ್ತಂತ. ಫಿಲಿಸ್ಟಿಯರು ಯಾವಾಗ ಪ್ಯಾಲೆಸ್ಟೈನ್ ಅಂತ ಇವಾಗ ಹೇಳ್ತೀವಲ್ಲ, ಅವರು ಇಸ್ರೇಲಿಗೆ ವಿರೋಧವಾಗಿ ಯುದ್ಧಕ್ಕೆ ಬರ್ತಾರೆ. ಆವಾಗ ಯುದ್ಧಕ್ಕೆ ಬಂದಾಗ ಇವರು ಎರಡು ಸಲ ಬಂದ್ರೂ ಎರಡು ಸಲನೂ ಜಯ ಹೊಂದುತ್ತಾರೆ. ಸರಿ, ಇವ್ರಿಗೆ ಡೈರೆಕ್ಟಾಗಿ ಯುದ್ಧಕ್ಕೆ ಹೋದರೆ ಅವರು ದೇವರು ಜಯ ಕೊಡ್ತಾರೆ, ತಂತ್ರದಿಂದ ಅವ್ರನ್ನ ಮೋಸದಿಂದ ಜಯ ಗೆಲ್ಲನ, ಇಲ್ಲದಿದ್ರೆ ಆಗೋದಿಲ್ಲ ಅಂಥೇಳಿ ಹುಟ್ಟಿದಾಗಲೇ ಒಂದು ಬಲಿಷ್ಠನಾಗಿ ರಾಕ್ಷಸನಾಗಿ, KG ವೈಟೆಲ್ಲ, ಶರೀರವೆಲ್ಲ ಹೈಟು ಅಂಥವನ್ನ ಗೋರ್ಮೆಂಟೇ ಸಾಕುತ್ತೆ. ಫಿಲಿಸ್ಟಿಯರಲ್ಲಿ ಸಾಕ್ಬಿಟ್ಟು ಅವನಿಗೆಲ್ಲ ವಿಧವಾದ ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟು, ಅವನ ಹೆಸರು ಗೋಲಿಯಾತ್, ಟ್ರೈನಿಂಗ್ ಕೊಟ್ಬಿಟ್ಟು ಈ ತಂತ್ರ ಕುತಂತ್ರಗಳೆಲ್ಲ ಮಾಡ್ತಿರೋದು ಇವ್ರಿಗೆ ಗೊತ್ತಿಲ್ಲ, ಯಾರಿಗೆ? ಇಸ್ರೇಲಿಗೆ. ಆದರೆ ದೇವ್ರಿಗೆ ಗೊತ್ತು.
ಇವರು ಈ ರೀತಿ ಅವನ್ನ ಗೋಲಿಯಾತನ ಒಬ್ಬ ಬಂದು 10 ಜನ ಆದರೂ ಕೊಲ್ಲುವ ರೀತಿಯಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಅವ್ನು ನೋಡಿದ್ರೇ ಎದುರ್ಕೊಳ್ಳುವಂಥ ಹೈಟು, ಮತ್ತು ಅವನು ಹಿಡ್ಕೊಂಡಿರುವ ಈಟು ಇವನು ಒಂದೇ ಕೈಯಲ್ಲಿ ಎತ್ತುತ್ತಾನೆ. ಅದನ್ನು ಇವರು ಇಬ್ಬರು ಒತ್ಕೊಳ್ಳೋಕೆ ಕಷ್ಟಪಟ್ಟು ಒತ್ಕೊಂಡು ಹೋಗ್ಬೇಕು ಅಂತ ಒಂದು ರಾಕ್ಷಸನಾಗಿ ಅವನ್ನ ಬೆಳೆಸ್ತಾರೆ. ಬೆಳೆಸ್ಬಿಟ್ಟು ಒಬ್ಬ ಬಂಡ್ರಿ, ನೋಡಿ ತಂತ್ರ, ಒಬ್ಬ ಬಂಡ್ರಿ ಎಲ್ಲರೂ ಯುದ್ಧ ಮಾಡೋದು ಬೇಡ, ಒಬ್ಬರು ಬಂದು ಇವನ್ನ ಸೋಲಿಸ್ರಿ, ಇವನು ಸೋತಾದರೆ ನಾವೆಲ್ಲ ನಿಮಗೆ ಗುಲಾಮರು, ಇವನೇನಾದರೂ ಒಬ್ಬನು ಬಂದವನ್ನ ಕೊಂದಾಕ್ಬಿಟ್ರೆ, ಸೋಲಿಸ್ಬಿಟ್ರೆ ನಾವು ನಿಮಗೆ ಗುಲಾಮರು ಅಂತೇಳಿ ಹೇಳ್ತಾರೆ. ಬಟ್ ಈ ವಿಷಯ ಆಲ್ರೆಡಿ ದೇವ್ರಿಗೆ ಗೊತ್ತಿರೋದ್ರಿಂದ ದಾವೀದನಿಗೆ ಕಾಡಿನಲ್ಲಿ ಮೃಗಗಳನ್ನು ಅವನು ಮೇಯಿಸ್ತಿರುವ ಮೇಕೆಯನ್ನು ಸಿಂಹ ಬಂದು ಬಾಯಲ್ಲಿ ಕಚ್ಕೊಂಡು ಹೋದರೆ ಸಿಂಹನ ಸಾಯಿಸಿ ಕಾಪಾಡುವಷ್ಟು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಕರಡಿ ಬಂದು ಮೇಕೆ ಮರಿನ ತಿನ್ನೋಣಂತ ಬಂದರೆ ಅದಕ್ಕೆ ಅದರಿಂದ ಯುದ್ಧ ಮಾಡಿ ಸಿಂಹನ ಕರಡಿನ ಅವನ ಮೇಕೆ ಮರಿ ಕಾಪಾಡೋಕ್ಕೋಸ್ಕರ ಇವನು ಯುದ್ಧ ಮಾಡಿ ಅದನ್ನು ಸಾಯಿಸಿ ಅದರಿಂದ ಇವನು ಜಯ ಹೊಂದುತ್ತಾನೆ. ಅದನ್ನೇ ಸೌಲ್ ಎಲ್ಲರೂ ಎದುರ್ತಿದ್ರು, ನಾನು ದೇವರು ಮೇಕೆ ಮರಿಗಳನ್ನ ಸಿಂಹ ಬಾಯಿಂದ ಕರಡಿ ಬಾಯಿಂದ ಕಾಪಾಡ್ದ ಹಾಗೆ ಇವನು ಯಾವನು ಇವನು ಗೋಲ್ಯತಿಂದ ಕಾಪಾಡ್ತಾರಂತ ಹೆದರಿಕೆ ಬರಲಿಲ್ಲ. ಯಾಕಂದರೆ ಸಿಂಹ ಆಲ್ರೆಡಿ ಇವನು ಕರಡಿಯನ್ನು ಜಯಿಸಿದವನು. ಅದಕ್ಕೆ ಗೋಲ್ಯಾವನ್ನ ಒಂದು ಕಲ್ಲಿಂದ ಹೊಡೆದು ಅವನ ಚಾಕಿಂದಾನೆ ಅವನ ತಲೆಯನ್ನು ಕಟ್ ಮಾಡ್ತಾನೆ. ನಮಗೆ ವಿರೋಧವಾಗಿ ತಂತ್ರಗಳು ಮಾಡ್ತಾ ಇರ್ತಾರೆ, ಬಟ್ ಅದು ದೇವರಿಗೆ ಗೊತ್ತು. ಫ್ಯೂಚರ್ ಬಂದು ನಮಗೆ ಗೊತ್ತಿರೋದಿಲ್ಲ, ದೇವರಿಗೆ ಗೊತ್ತು. ನಮ್ಮಲ್ಲಿಟ್ಟಿರೋ ಪ್ಲ್ಯಾನಿಗೆ ವಿರೋಧವಾಗಿ ಸೈತಾನು ರಕರಕವಾಗಿ ತಂತ್ರಗಳನ್ನ ಮಾಡ್ತಾ ಇರ್ತಾನೆ. ಆದರೆ ಅವನು ಸಿಲುಬೆಯಲ್ಲಿ ಯೇಸು ಸ್ವಾಮಿ ಅವನ ತಲೆಯನ್ನು ಜಜ್ಜಿ ಗೆದ್ದರು. ಅದರಿಂದ ನಮಗೆ ವಿರೋಧವಾಗಿ ಅವನು ಬಂದರೆ ದೇವ್ರು ನೋಡ್ಕೊತಾರೆ. ನಾವು ಮೈಂಡಲ್ಲಿ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಅವ್ರ ಮೇಲೆ ಕೈ ಮಾಡಿಕೊಂಡು ಅವ್ರ ಬಗ್ಗೆ ನಾವು ಮಾತಾಡಿಕೊಂಡು ಒಂದು ಲೋ ಲೆವೆಲಿಗೆ ಕೆಳಗಡೆ ಇಳಿಬಾರ್ದು. ನಮ್ಮ ಬಗ್ಗೆ ಏನಾದರೂ ಮಾತಾಡಿಕೊಂಡು ನಮ್ಮ ಬಗ್ಗೆ ಏನಾದರೂ ಅವರು ದೋಷಣೆ ಮಾಡ್ಕೊಂಡು ಯಾರಿಗೆ ಏನು ಬೇಕಾದರೂ ಹೇಳ್ಕೊಂಡು ಹೋಗಲಿ. ನಾವು ಕಣ್ಣೀರು ಒಂದು ಡ್ರಾಪ್ ಕಣ್ಣೀರು, ಇವನು ಮೋಸ ಕಣ್ಣೀರೇ ಬಿಟ್ಟಿಲ್ಲ. ತಂದೆ ನಾನು ಅಂಥ ತಪ್ಪುಗಳು ಮಾಡ್ತಿಲ್ಲ, ನಾನು ಏನು ಮಾಡ್ತಿಲ್ಲ, ಒಳ್ಳೆಯದೇ ಮಾಡ್ತಾಯಿದ್ದೇನೆ, ಆದರೂ ನನಗೆ ವಿರೋಧವಾಗಿ ಎದ್ದೇಳ್ತಾರೆ ಅಂದರೆ ಸೈತಾನ ಅದು ಅವ್ರ ಹೃದಯದಿಂದ ಮನುಷ್ಯರ ಮಾಂಸ ರಕ್ತವನ್ನು ಎಬ್ಬಿಸಿ ಸೈತಾನನ್ನು ನಮಗೆ ವಿರೋಧವಾಗಿ ನಮಗೆ ಮಾಡ್ತಾರೆ. ಬಟ್ ದೇವರು ಕೂಡ ನಮ್ಮನ್ನು ಆತ್ಮಿಕದಲ್ಲಿ ಬಲಪಡಿಸಿ ಸ್ಟ್ರಾಂಗ್ ಮಾಡಲು ಅವ್ರೇನು ಮಾಡ್ತಾರೆ, ಅಂಥ ಸಂಭವಗಳು ಬಂದಾಗ ನಾವು ಅದರ ಬಗ್ಗೆ ಚಿಂತೆ ಮಾಡ್ದಂಗೆ ದೇವ್ರನ್ನ ಆದುಕೊಂಡು ಪ್ರಾರ್ಥನೆ ಮಾಡಿ, ಅವರು ಮನುಷ್ಯರಲ್ಲ, ಅವ್ರ ಹೃದಯದ ಅಂತರಾಳದ ಪ್ರಾರ್ಥನೆ ಮಾಡೋದ್ರಿಂದ ಅವ್ರ ಹೃದಯಾಂತರಾಳದಲ್ಲಿ ಸೈತಾನ ಈ ರೀತಿ ಗಾಳಿಯಲ್ಲಿ ತಾನೆ ಅವನಿರೋದು, ಕ್ರಿಯೆ ಮಾಡ್ತಾನೆ, ಎಬ್ಬರಿಸ್ತಾ ಇದ್ದಾನೆ ಅಂತೇಳಿ ಅವನ ವಿರೋಧವಾಗಿ ಪ್ರಾರ್ಥನೆ ಮಾಡಿ ಅವನನ್ನು ಜಯ ಹೊಂದಬೇಕು.
ದೇವರು ಜಯ ಕೊಡ್ತಾರೆ ನಮಗೆ ವಿರೋಧವಾಗಿ ಬಂದವ್ರನ್ನ. ಅದರಿಂದ ನಮ್ಮ ಕೆಲಸ ಮೋಸೆಯಾಗಿ ಜೀವಿಸುವಂಥದ್ದು. ದೇವ್ರು ಹೇಳ್ತಾರೆ, ನನ್ನ ಮೋಸೆ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಭಯವಿಲ್ಲವೋ? ಎಷ್ಟು ದೊಡ್ಡ ಮಾತು ನೋಡ್ರಿ. ಈಗಲೂ ನೀವು ನನ್ನ ಸೇವಕನಾದ ಮೋಸೆಗೆ ವಿರೋಧವಾಗಿ ಮಾತಾಡೋದಕ್ಕೆ ಭಯಪಡಬೇಕಾಗಿತ್ತು ಎಂದು ಕೋಪಗೊಂಡನು. ಕೋಪಗೊಂಡಿದ್ದು ಮಾತ್ರವಲ್ಲ, ಆ ಮೀರಾಗೆ ಕುಷ್ಠರೋಗ ಬರಂಗೆ ಮಾಡಿಬಿಡ್ತಾರೆ. ಅವರನ್ನು ಆ ಇಸ್ರೇಲ್ ಪಾಳ್ಯದಿಂದನೇ ಹೊರಗೆ ಹಾಕ್ಬಿಡ್ತಾರೆ. ಆ ಕುಷ್ಠರೋಗ ಬಂದರೆ ಹೊರಗೆ ಹಾಕ್ಬಿಡ್ಬೇಕು. ಮತ್ತೇನು ಮೋಸೆನೇ, ಅದೇ ಮೋಸೆನೇ ನೋಡ್ರಿ, ಎಷ್ಟು ದೊಡ್ಡ ಒಳ್ಳೆ ಕ್ಯಾರೆಕ್ಟರ್ ಅವ್ರದ್ದು. ಹೋಗಿ ಆ ಯಮ್ಮನ್ನ ಕ್ಷಮಿಸ್ರಿ ತಂದೆ ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಇವ್ರ ತಾವು ಹೋಗ್ಬೇಕು, ಬೇರೆ ಯಾರು ಹೋದ್ರು ದೇವ್ರು ಕೇಳಲ್ಲ. ಅವ್ರನ್ನ ಕ್ಷಮಿಸ್ಬಿಡ್ರಿ, ಏನೋ ತಪ್ಪಾಗಿ ಮಾತಾಡ್ಬಿಟ್ರು ಅಂತ ಪ್ರಾರ್ಥನೆ ಮಾಡಿದ್ರೆ ಆ ಪ್ರಾರ್ಥನೆಯನ್ನು ಕೇಳಿ ದೇವರು ಮತ್ತೆ ಆ ಯಮ್ಮನಿಗೆ ಸ್ವಸ್ಥತೆ ಕೊಡ್ತಾರೆ. ಇವರಿಗೆ ವಿರೋಧವಾಗಿ, ಮೋಸೆಗೆ ವಿರೋಧವಾಗಿ ಮೀರೆ ಮಾತಾಡಿದ್ರೆ ದೇವರೇ ಡೈರೆಕ್ಟಾಗಿ ಇಳಿದು ಬಂದು ಆ ಯಮ್ಮನ ದಂಡಿಸಿದ್ರು ಕೂಡ ದೇವರಿಗಿನ ಒಂದು ಪಟ್ಟು ಮೇಲೆ ಹೋಗಿ ಸೇವಕರ ಆಗಿದ್ದಾರೆ ಇವರು. ದೇವರಿಗಿನ ಒಂದು ಪಟ್ಟು ಹೋಗಿ ಇನ್ನೇನು ನನ್ನ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಹಂಗೆ ಆಯ್ತಂತ ಇಳ್ದೇನೆ, ಇಲ್ಲ ಅವ್ರೇನೋ ಗೊತ್ತಿಲ್ಲದೆ ಮಾತಾಡಿದ್ರು ಕ್ಷಮಿಸ್ರಿ ಅಂತೇಳಿ ಮಾತಾಡಿದ ಮೇಲೆ ಅವರಿಗೆ ಸ್ವಸ್ಥ ಸಿಕ್ಕ ಮೇಲೆ ಮತ್ತೆ ಅವರು ಪಾಳ್ಯದೊಳಗಡೆ ಬರ್ತಾರೆ. ಅಂದರೆ ಹೊರಗಡೆನೇ ಆ ಕಾಲದಲ್ಲಿ ಕುಷ್ಠ ಬಂದರೆ ಓಡಿಸ್ಬಿಡ್ಬೇಕು, ಸೇರಿಸ್ಕೊಂತಾರೆ. ಎಷ್ಟು ದೊಡ್ಡ ಒಳ್ಳೆ ಕ್ಯಾರೆಕ್ಟರ್ಗಳು ಇದೇ ದೇವರು. ದೇವರು ಅಂತೇಳಿದ್ರೆ ಒಂದು ಸ್ವಭಾವ. ನಾವು ಹೊಸದಾಗಿ ದೇವ್ರು ನಂಬ್ಕೊಂಡಾಗ ದೇವ್ರಂದರೆ ಏನು ಅಂತ ಹೇಳಿ ನಾವು ಧ್ಯಾನ ಭಾಗದಲ್ಲಿ ಮಾಡ್ತಿದ್ದಾಗ ದೇವರ ಸ್ವಭಾವಗಳಂತ ಒಂದು ಸೈಡಲ್ಲಿ ಬರೆದೆ. ಸಮಾಧಾನ, ನೆಮ್ಮದಿ, ಶಾಂತಿ, ಪರಿಶುದ್ಧತೆ, ಕ್ಷಮಿಸುವುದು, ಮನ್ನಿಸುವುದು, ಯಾರ ಮೇಲೆ ಕೈ ಇಟ್ಕೊಳ್ಳದೆ ಇರೋದು, ದ್ವೇಷ ಬೆಳೆಸ್ಕೊಳ್ಳದೆ ಇರೋದು. ಈ ರೀತಿಯಾಗಿ ಒಂದು ಸಮಯ ಒರಿಸ್ಸಾದಲ್ಲಿ ಗ್ರಾಮ್ಸ್ ಅನ್ನೋರು ಕೊಂದಾಕಿದ್ರೆ, ಅವ್ರ ಹೆಂಡ್ತಿನ ಈ ಥರ ಕೊಂದಾಕಿದ್ರೆ ಅಂತ ಕೇಳಿದ್ರೆ, ನಾನು ಅವ್ರನ್ನ ಕ್ಷಮಿಸ್ತೀನಿ, ಮನಪೂರ್ವಕವಾಗಿ ಕ್ಷಮಿಸ್ತೀನಿ, ದೇವ್ರು ನೋಡ್ಕೊತಾರೆ. ಅಂದರೆ ಇವ್ರೇನು ಹೃದಯದಲ್ಲಿ ಕೈಯನ್ನು ಇಟ್ಕೊಳ್ಳೋಕ್ಕಾಗೋದಿಲ್ಲ, ದಂಡ್ಸೋಕ್ಕೂ ಆಗೋದಿಲ್ಲ. ಕಡೆದಾಗಿ ಅವರು ಅಬರ್ ಸಿಂಗ್ ಏನೋ ಹೆಸರಿದೆ, ಅವರು ದೇವ್ರನ್ನ ದೀಕ್ಷಾಸ್ನಾನ ತಗೊಂಡು ನಂಬಿದ್ರು, ಬತ್ ನೇಣಿಗೆ ಹಾಕಿದ್ರು ಕೂಡ ದೇವ್ರು ನಂಬ್ಕೊಂಡೇ ಹೋದರು, ಅವ್ರ ಆಸ್ಟ್ರೇಲಿಗೆ ವಾಪಸ್ ಹೋದರು. ಆದರೂ ಕೂಡ ನಾನು ಹೊಸದಾಗಿ ನಂಬಿದ್ದೆ 98 ಆ ಸಂದರ್ಭದಲ್ಲಿ ಅವ್ರನ್ನ ಮನಪೂರ್ವಕವಾಗಿ ಕ್ಷಮಿಸಿದ್ರು. ಯಾಕಂತೇಳಿದ್ರೆ ಆ ಸ್ವಭಾವ ನಮ್ಮಲ್ಲಿ, ಆ ದೈವಿಕ ಸ್ವಭಾವ ನಮ್ಮಲ್ಲಿ ಬರೋದಕ್ಕೆ ನಾವು ಬೆಳಿಬೇಕು. ಯಾಕಂದರೆ ಅವ್ರು ಹೆಂಗಿದ್ರು ಅವ್ರು ನರಕಕ್ಕೆ ಹೋಗೋರು, ನಾವು ಪರಲೋಕ ರಾಜ್ಯಕ್ಕೆ ಹೋಗೋರು. ನಾವು ಅವ್ರ ಮೇಲೆ ದ್ವೇಷ ಕಟ್ಕೊಂಡ್ರೆ ನಾವು ಹೋಗಲ್ಲ, ಕುಟುಂಬನೂ ನಡೆಸಲ್ಲ, ಇನ್ನೂ ನಮ್ಮ ಮೂಲಕ ನರಕಕ್ಕೆ ಹೋಗೋರು, ಪಾಪ ಮಾಡಿ ನರಕಕ್ಕೆ ಹೋಗೋರ್ನೆಲ್ಲ ಬಿಡುಗಡೆ ಮಾಡೋಕ್ಕಾಗಲ್ಲ.
ಹೆಂಗಿದ್ರೂ ಅವರು ಪಾಪದಲ್ಲಿದ್ದಾರೆ, ಅವ್ರು ಗೊತ್ತಿಲ್ಲದೆ ತಪ್ಪು ಮಾಡ್ತಾರೆ, ಆ ಸ್ವಭಾವ ನಮ್ಮಲ್ಲಿ ಬಂದ್ಬಿಡುತ್ತೆ. ಅವರು ಗೊತ್ತಿಲ್ಲದೆ ಆ ಥರ ಮಾತಾಡ್ತಾರೆ, ನಡೀತಾರೆ. ನಮಗೆ ವಿರೋಧವಾಗಿ ಬಂದರೆ ದೇವರು ಕಣ್ಣುಗುಡ್ಡೆಯನ್ನು ಮುಟ್ಟದಾಗಿ, ಅದರಿಂದ ಅವರನ್ನು ನಾವು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ ಬಿಡುಗಡೆ ಮಾಡ್ತೀವಿ. ಅದರಿಂದ ದೇವರ ಸ್ವಭಾವ ಮತ್ತು ಸೈತಾನ ಸ್ವಭಾವ ಅಂತ ಹೇಳಿ ಬರೆದಿಟ್ಕೊಂಡಿದ್ದೆ. ಕೋಪ, ಭಯ, ವೇದನೆ, ಅಜ್ಞಾನ, ಸುಳ್ಳು ಹೇಳೋದು, ಮೋಸ ಮಾಡೋದು, ಅವರು ಇತರ ಬಗ್ಗೆ ದ್ವೇಷ ಬೆಳೆಸ್ಕೊಳ್ಳೋದು, ಸುಮ್ಮನೆ ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತಾಡೋದು. ಅವ್ರು ತಪ್ಪು ಮಾಡಿದ್ರೂ ಅದು ದೇವರು ನ್ಯಾಯ ತೀರಿಸ್ತಾರೆ. ನಮ್ಮದು ನ್ಯಾಯ ತೀರ್ಸೋಕ್ಕೆ ನಮಗೆ ಕೊಟ್ಟಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಅಧಿಕಾರ ಇಲ್ಲ. ಮತ್ತಾಯದಲ್ಲಿ ಇದೆ 5ನೇ ಅಧ್ಯಾಯದಲ್ಲಿ. ಇನ್ನೊಬ್ಬರನ್ನ ನಾವು ನ್ಯಾಯ ತೀರ್ಸೋಕ್ಕೆ ನಮಗೆ ಅದೆಲ್ಲ ಅಧಿಕಾರ ದೇವರು ಕೊಟ್ಟಿಲ್ಲ. ಫಸ್ಟು ನಾವು ಕರೆಕ್ಟ್ ಇದ್ದೀವ, ಆತ್ಮಿಕದಲ್ಲಿ ನಡೆದು ನಾವು ಪರಲೋಕ ರಾಜ್ಯಕ್ಕೆ ಹೋಗ್ತಿದ್ದೀವ ಅಂತ ನಾವು ನೋಡಬೇಕು. ಇಲ್ಲಿ ಎಷ್ಟು ಒಳ್ಳೆ ಪದ ಇದೆ ನೋಡ್ರಿ. ಆಗ ದೇವರೇ ಕೆಳಗಿಳಿದು ಬರ್ತಾರೆ. ಅದರಿಂದ ಅದೇ ರೀತಿಯಲ್ಲಿ ನಾವು ನೋಡುವುದಾದರೆ ಇಲ್ಲಿ ದೇವರನ್ನು ಕೂಡ ಇಬ್ರಿಯರಲ್ಲೂ ಕೂಡ ಅವರು ಸಾಕ್ಷಿ ಇದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 3:5 ಓದ್ತೀನಿ. ಮೋಶೆಯು ಸೇವಕನಾಗಿ ದೇವರ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದನು. ಅಂದರೆ ಇದು ಭೂಮಿ ಬಂದು ದೇವರ ಮನೆ, ದೇವರು ಬಂದು ಪರಲೋಕದಲ್ಲಿರ್ತಾರೆ, ಭೂಲೋಕದಲ್ಲಿರ್ತಾರೆ, ನಮ್ಮ ಹೃದಯದಲ್ಲೂ ಇರ್ತಾರೆ. ಬಟ್ ಅವರು ನನ್ನ ಮನೆ ಭೂಮಿಯಲ್ಲಿರುವ ಮನೆಯಲ್ಲೆಲ್ಲ ಎಲ್ಲಿ ಹೋದ್ರೂ ಅವನು ಉತ್ತಮನಾಗಿರ್ತಾನೆ. ಅಂದರೆ ದೇವರು ಮುಂದೆ ಹಿಂದೆ ಹೃದಯದಲ್ಲಿ ದೇವರಿಗೆ ವಿರೋಧವಾಗಿ ತಪ್ಪು ಮಾಡ್ದಂಗೆ ನೀತಿ ನಿಜಾತಿಯಾಗಿ ನಡ್ಕೊಳ್ಳೋದಕ್ಕೆ ಈ ಭೂಮಿಯಲ್ಲಿ ನಾವು ಎಷ್ಟು ವರ್ಷ ಇರ್ತೀವೋ ಆ ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ ಅಂಥೇಳಿ ಈ ಮನೆ ಪೂರ್ತಿ ಎಲ್ಲೇ ಇದ್ರೂ ಅವರು ನಂಬಿಗಸ್ತನಾಗಿರ್ತಾರೆ. ದೇವರಿಗೆ ನಂಬಿಕೆಗೆ ಪಾತ್ರ. ದೇವ್ರನ್ನ ಮೆಚ್ಚಿಸುವುದು ಎಲ್ಲರೂ ಕಷ್ಟ ಅಂತಾರೆ, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸ್ತಾ ಇದ್ದಾರೆ ನೋಡ್ರಿ ಇವರು. ನಾವು ಮನುಷ್ಯರನ್ನ ಮೆಚ್ಚಿಸೋದಕ್ಕೆ ನಾವೇ ನಟನೆ ಮಾಡಿಕೊಂಡು ಒಳ್ಳೆಯವ್ರ ಥರ ಆ್ಯಕ್ಟಿಂಗ್ ಮಾಡ್ತೀವಿ. ಆದರೆ ದೇವ್ರನ್ನ ಮೆಚ್ಚಿಸುವ ವ್ಯಕ್ತಿಯಾಗಿ ಮೋಸೆ ಮಾಡ್ತಾರೆ ನೋಡ್ರಿ. ಅವರಿಗೆ ವಿರೋಧವಾಗಿ ಮಾತಾಡೋದಕ್ಕೆ ಇಳಿದು ಬರ್ತಾರೆ ನಮಗೆ ವಿರೋಧವಾಗಿ. ಅದೇ ರೀತಿ ಎಲಿಷನಿಗೂ ಒಂದು ಸಲ ಅವನ್ನ ಹಿಡ್ಕೊಂಬರಕ್ಕೆ ಅರಮ್ಯ ಸೈನ್ಯವೇ ಬಂದರು, ಅವರು ಕಣ್ಣು ಕುರುಡಾಗಿ ಮಾಡಿ ಎಲ್ಲರಿಗೂ ಊಟ ಕೊಟ್ಟು ಕಳಿಸ್ತಾನೆ, ಅಷ್ಟು ದೊಡ್ಡ ಸೈನ್ಯಕ್ಕೇನೆ. ಅದರಿಂದ ನಮ್ಮನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ. ದೇವ್ರು ನಮ್ಮ ಜೊತೆಲಿದ್ದಾಗ ನಾವು ಆತ್ಮಿಕದಲ್ಲಿ ಬೆಳಿಬೇಕು. ನಮಗೆ ಕೊಟ್ಟಿರುವ ಕೆಲಸ, ಅವ್ರ ಚಿತ್ತ, ಅವರ ದರ್ಶನವನ್ನು ಈ ಭೂಲೋಕದಲ್ಲಿ ಮಾಡಿ ಮುಗಿಸಿ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು. ದೇವರು ಕೂಡ ಅದನ್ನು ಮಾಡಿದ್ರು ಅಂತ ನೋಡ್ತೀವಿ. 6ನೇದರಲ್ಲಿ ಸಾಕ್ಷಿ, ಕ್ರಿಸ್ತನಾದರೂ ಮಗನಾಗಿ ದೇವರ ಮನೆಯಲ್ಲೆಲ್ಲ ಅಧಿಕಾರಿಯಾಗಿದ್ದಾನೆ. ಇವರು ಕೂಡ ಈ ದೇವರ ಮನೆಯಲ್ಲೆಲ್ಲ ಅಧಿಕಾರಿಯಾಗಿದ್ದು, ನಾವು ನಮ್ಮ ಧೈರ್ಯವನ್ನು, ನಮ್ಮ ನಿರೀಕ್ಷೆ ಉಂಟಾಗುವ ಉತ್ಸಾಹವನ್ನು ಕಡೆ ತನಕ ದೃಢವಾಗಿ ಹಿಡಿದುಕೊಂಡವರಾಗಿ ನಾವೇ ದೇವರ ಮನೆಯವರು. ನಾವು ಕೂಡ ಯೇಸು ಸ್ವಾಮಿ ಕೂಡ ಇದೇ ರೀತಿ ಸಾಕ್ಷಿಯಾಗಿದ್ದರು. ನಾವು ಕೂಡ ಇದೇ ರೀತಿಯಲ್ಲಿ ಸಾಕ್ಷಿಯಾಗಿ ದೇವರ ಮನೆಯಲ್ಲೆಲ್ಲ ಸಾಕ್ಷಿಯಾಗಿ ಇರಬೇಕು ಅಂಥೇಳಿ ನಮಗೆ ಬುದ್ಧಿ ಮಾತನ್ನು ವಾಕ್ಯ ಭಾಗ ಹೇಳ್ತೈತೆ. ಪ್ರಾರ್ಥನೆ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ದೃಷ್ಟಿಯಲ್ಲಿ ನಾವು ಒಳ್ಳೆಯವರಾಗಿ ನಂಬಿಕಸ್ಥರಾಗಿ ಹೆಸರು ತೆಗಿಬೇಕು. ನಾವೇ ಆ್ಯಕ್ಟಿಂಗ್ ಮಾಡಿಕೊಂಡು, ನಾವೇ ಚಿಂತೆ ಮಾಡಿಕೊಂಡು, ನಮಗೆ ಏಸು ಗೊತ್ತು, ದೇವರು ನೀವು ನಮಗೆ ಗೊತ್ತಾ, ನಮ್ಮನ್ನು ಮೆಚ್ಚುಗೆಯಾಗಿ ನಡೀತಾ ಇದ್ದೀವ, ನಮಗೆ ನಿಮ್ಮ ಬೇಲಿ ಹಾಕಿ ಕಾಪಾಡ್ತಿದ್ದೀರಾ. ಮೋಸೆಗೆ ವಿರೋಧವಾಗಿ ಮಾತಾಡೋದಕ್ಕೆ ಇಳಿದು ಬಂದು ಅವರಿಗೆ ಕುಷ್ಠರೋಗ ಬಂದು ಪಾಳೆಯದಿಂದ ದೂರ ಮಾಡಿದ್ರು. ಅವರೇ ಹೋಗಿ ಪ್ರಾರ್ಥನೆ ಮಾಡಿ ಮತ್ತೆ ಗೂಡಾರಕ್ಕೆ ಅವ್ರನ್ನ ಕ್ಷಮಿಸಿರಿ ಅಂತ 7 ದಿನ ಆದಮೇಲೆ ಅವ್ರನ್ನ ಕ್ಷಮಿಸಿ ಮತ್ತೆ ಒಳಗಡೆ ಕರ್ಕೊಂಡ್ರಿ, ಆದರೆ ದಂಡಿಸಿದ್ರಿ. ನಮಗೆ ವಿರೋಧವಾಗಿ ಬಂದವ್ರನ್ನ ನೀವು ದಂಡಿಸ್ತೀರಾ, ಆದರೆ ನಾವು ಆತ್ಮಿಕದಲ್ಲಿ ಬೆಳೆದು ಫಲ ಕೊಡೋರಾಗಿರಬೇಕು. ನಮ್ಮ ಯಾರ ಮೇಲೂ ಕೈ ಇಳದಾಗೆ ಎಲ್ಲರೂ ರಕ್ಷಣೆ ಹೊಂದಿ ಪಾಪದಿಂದ ಬಿಡುಗಡೆಯಾಗಿ ನರಕಕ್ಕೆ ಹೋಗದಾಗೆ ಪರಲೋಕ ರಾಜ್ಯಕ್ಕೆ ಬರೋದಕ್ಕೋಸ್ಕರ ದಿನಾಲು ಪ್ರಾರ್ಥನೆ ಮಾಡೋದಕ್ಕೆ ನಮ್ಮನ್ನು ಪ್ರೇರೇಪಿಸಿರಿ, ನಡೆಸಿರಿ. ದ್ವೇಷ ಬೆಳೆಸ್ಕೊಳ್ಳೋದಾಗೆ ಅವ್ರ ರಕ್ಷಣೆ ಹೊಂದಲಿ ಅಂತ ಸ್ವಭಾವ ಬದಲಾಗಲಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.